ಲಕ್ಷ್ಮಿ, ಏ ಲಕ್ಷ್ಮಿ, ಎಲ್ಲಿ ಹೋದಿ ಬೆಳಿಗ್ ಬೆಳಿಗ್ಗೆ? ಸತ್ತೇನೆ?
ಅಯ್ಯೋ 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 ಅಯ್ಯೋ, ನಿನಗ್ ಬರ್ಬಾದು ಬರ್ಲಿ. ನಿನ್ನ ಓ ಬೇಗ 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 ಎದ್ದ ಲಕ್ಷ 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 ಅಂತ ಏನೋ ಗೊತ್ತೈತಿ, ಗೊತ್ತಾಗೋದಿಲ್ಲ ನಿಂಗ.
ಏ
ಮನಾರ್ ಕೆಲ್ಸ ಬಿದ್ದತ್ತಲ್ಲಿ ಒಳಗ, ಬಾಂಡೆ ತಿಕ್ಬೇಕ, ಅರ್ಬಿ ಒಗಿಬೇಕ, ಕಸ ಹೊಡಿಬೇಕ, ಎಲ್ಲ ಮಾಡ್ಬೇಕ. ಹಂಗ ಒಂದ ಸಮನ ಸುತಿ ಹಿಡಿದು ಕರಿತೀನಿ ನಿನಗ. ಮೂಗ್ ನೋಡು, ಮೂಗ ಕೊರ್ದ್ ಬೆಂಡಿಕಾಯಿ ಆಗತ್ತದ.
ಏ ತುರುಕ್ ಮೂಗ್ನ್ಯಾಗರ ತುರುಕದ.
ಬಾ ತುರುಕ್ತಾನಂತೆ.
ಈಗ ನಿಂತ ಮಾತಾಡ. ಬೆಳಿಗ್ ಬೆಳಿಗ್ಗೆ ಅಷ್ಟೇ ಹೋದ್ರಾತಿ?
ನಾ ಒದ್ರದ್ ಹಿಂಗ ನೋಡ,
ಹೋಗ್ ಊಟಕ್ ತರು.
ಆಗುದಿಲ್ಲ ನನ್ಗ. ನಾ ಅಡಿಗೆ ಮಾಡ ಮಟ್ಟ ಅದ ನನ್ಗ ಆಗುದಿಲ್ಲ,
ಏ ನಿನ್ ನವ್ನೆ ನಿನ್ಗೇನ್ ಕೇಳಿದೆ ನಾ? ಬರೀ ಊಟಕ್ ತಗೊಂಬಾ ಅಂತ ಅಷ್ಟೇ ಹೇಳಿದೆ.
ಅದ ಆಗುದಿಲ್ಲ ನನ್ ಕೈಯಿಂದ.
ನಿನ್ ಕಟ್ಕೊಂಡೆ ಚಲೋ ಆಗೈತಿ. ನಿನ್ ಬಾಯಿಗೆ ಹತ್ತದು ಒಂದ, ಇವ್ರ ಬಾಯಿಗೆ ಹತ್ತದು ಒಂದ. ಹೋಗ ಬಜಾರಿ,
ಯಾರ ಬಾಯಿಗೆ ಹ್ಮ್ ಹೋಗ ತಣ್ಣಗ ಹೊಂಟಿದೆ.
ನೀ ಹೋಗ್ ಸುಮ್ನೆ.
ಈಗ ಏನು ಹೋಗ್ಲಿಲ್ಲ ಅಂದ್ರೆ ಏನಾರ ಮಾಡಾಮದೇನ?
ಏ ಹೋಗ, ಬೆಳಿಗ್ ಬೆಳಿಗ್ ಯಾಕೆ ಬಿ ಪಿ ಏರಿಸ್ತಿ?
ಯಾರ ನಿಂದ ಅಷ್ಟೇ ಇರಲಿ, ನಂದು ಇರ್ತೈತ್ ಬಿ ಪಿ.
ಹೋಗ್ ಸುಮ್ನೆ ಹೋಗಿ.
ಮಕ ನೋಡು, ಮಕ ಅದನ್ನ
ಈ ಕಟ್ಕೊಂಡ ನನ್ ಜೀವನ ಹಾಳಾಗೈತೆ, ಹೋಗು.
ತಗೋ. ಬರೇ ಕೇಳುದು ಮಾಡೋದು ಇದ ಆಯ್ತ. ಮೂರ್ ಹೊಂತುತ್ಲನ ಬರೇ ಮಾಡಿ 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 ಸತ್ ಹೋಗ್ಯ ನೀವು ಹೆನಕ್ ಎಲ್ಲಾರ. ತಗೋ ನೀರ. ಆಗುದಿಲ್ಲ ನನ್ಗ ಮನ್ಯಾಗಿಂದ ಕೆಲ್ಸ ಮಾಡಕ್ ನನ್ ಕೈಯಿಂದ ಆಗುದಿಲ್ಲ ನೋಡ. ತಣ್ಣಗ
ಏ ಅಲ್ಲ, ಹಿಂಗ್ ಮಾಡಿದ್ರೆ ಹೆಂಗ್ ನೀ? ಬೆಳಿಗ್ಗೆ ಎದ್ದು ಊಟಕ್ಕರ ಸಮಾಧಾನ ಇದ್ರ ಕೊಡೊಂದ್ ಸ್ವಲ್ಪ.
ಏನ್ ಮಾಡ್ಲಾ?
ಬರ ಕರ ಬರ, ಏನ್ ಕೇಳುದ್ ನೀನ್ ಬೆಳಿಗ್ಗೆ ಎದ್ದೆ?
ಅಯ್ಯ ನನ್ ರಾಜ್ಕುಮಾರ ಮಗಲ್ದಾಗ ಬಂದ್ ಕುಂದ್ರಲಿ ಚಂದ ನಮ್ಗೆ ರೀ ಏನ್ ಮಾಡಾತ್ತೀರಿ, ಹಂಗ್ರಿ ಹಿಂಗ್ರಿ ಅಂತ
ಯಪ್ಪ ಆಧಾರ ಮೊದ್ಲ ಬೇಡ, ಸೀದಾ ಊಟಕ್ಕ ಸಾರಾಗಿದ್ರಾಗ.
ಕೊಟ್ಟನಿಲ್ಲ ತಿಂದು ಹೇಳ ನನಗ. ನನ್ ಮುಂದ್ ಕುದ್ರಬೇಡ, ನನಗ್ ಮುಂದ್ ಕೂತಿದ್ ನಂಗೆ ಇರಿಟೇಷನ್ ಆಗ್ತೈತೆ. ಮನ್ ನಾ ಹೊರಗ್ ಹೋಗ್ತೀನಿ, ತಿಂದ್ ಬಾ.
ಅಲ್ಲ, ನಿನ್ ಗಂಡ ನಾ ಹಿಂಗ್ ಮಾಡಿದ್ರೆ ಹೆಂಗ್ ಮತ್ತೆ?
ನನಗ್ ಆಗುದಿಲ್ಲ ನೋಡ, ನೀವ್ ಹೇಳ್ದಂಗೆಲ್ಲ ಕೇಳ್ಕೊಂಡ್ ಕುದ್ರಾಕ್ ನಂಗ ಆಗುದಿಲ್ಲ ನೋಡ. ಫಸ್ಟ್ ಹೇಳ್ತೇನ, ಯಾರ ಹೇಳ್ದಂಗ ಯಾಕೆ ಕೇಳ?
ಮತ್ ಯಾರ ಹೇಳ್ದಂಗ್ ಕೇಳ್ತೀನಿ?
ನನ್ ಇಷ್ಟ, ನನಗ್ ಹೆಂಗ್ ಬೇಕ್ ಹಂಗ್ ಕೇಳ್ತೇನ. ಬರೇ ಮೂರ್ ಹೊತ್ತು.
ಏ ಗೊತ್ತಾಕಿದ್ಲ
ಏ ಬ್ಯಾವರ್ಸಿ, ನಿನ್ ಕಣ್ ಕಾಣಂಗಿಲ್ಲ?
ಯಾವರ್ಷ
ಹ್ಮ್
ಇಲ್ಲಿ ನೋಡ್ದಂಗ ಆಗೈತ್ ನಿಂಗ, ಪರಿಚಯ ಆತವಲ್ತ ಅಷ್ಟ.
ನನ್ನ ನೋಡ್ದಂಗ ಆಗೋತ್ ಬಿಡ. ಇದೇನಿದ ಯಾಕಾಗಿದ್ಯೋ ನಾಯಿ ಬಡಿ ಕೋಲ್ಗತೆ. ಮದ್ವಿ ಆಗಿ ಹೊಸ ಉರುಪ, ಹೊಸ ಹೆಂಡತಿ, ಹೊಸ ಮನೆ, ಹೊಸ
ನಂದೇನ್ ಕೇಳ್ತಿ, ಅದ್ ಬೇಡ. ನೀ ಏನ್ ಮದ್ವಿ ಬೇಡ ಅದ್ ಬೇಡ ಅಂತ ಹೇಳಿ ಆರಾಮದಿ.
ಯಾಕ್ ಬೇಕಪ್ಪ ಮದ್ವಿ ಗಿದ್ವಿ ಮಾಡ್ಕೊಂಡ? ಅವನವನ ಅದ ಇದ ಗಂಡ ಮಕ್ಕಳ ಅವ್ರ ಅಂಡ್ ತೊಳಿ, ಅದನ್ ತೊಳಿ, ಇದನ್ ತೊಳಿ, ಅವೆಲ್ಲ ಬ್ಯಾಡ್ ನಮಗ. ಮಸ್ತ್ ತಿನ್ನ ಉಣ್ಣ ಎಂಜಾಯ್ ಮಾಡ, ಆರಾಮ್ ಇರ್ತೇನೆ ನೋಡ್ನ.
ಬಟ್ ಆರಾಮದಿ ಹಂಗಾರ.
ಆರಾಮದ. ನೀ ಹೆಂಗದಿ ದೋಸ್ತ್? ಏನು ಎಷ್ಟು ದಪ್ಪಗಿದಿ? ಹೊಟ್ಟೆಗೇನ್ ತಿಂತೀಯ?
ಹೊಟ್ಟಿ ಎಗ್ ರೈಸ್.
ಅದೆಲ್ಲ ಹೋಗ್ಲಿ ಬಿಡ, ಹಿಂಗ್ಯಾಕಾಗಿದಿಲ್ಲ ಬ್ಯಾವರ್ಸಿ?
ಏನ್ ಕೇಳ್ತಿ ನಂದ, ಯಾವಾಗಿಂದ್ರ ಮದ್ವಿ ಆಗೈತಿ ಬರೀ ಕಾಟನ ಕಾಟ.
ಅಯ್ಯೋ ದೇವ್ರೆ, ಈ ಕಷ್ಟಕ್ಕ ಈ ಇದಕ್ಕ ಮದ್ವಿ ಮಾಡ್ಕೊಂಡಿ ಯಾಕ್ ಬೇಕಿತ್ಲೆ ಬ್ಯಾವರ್ಸಿ ನಿನ್ಗ? ಮದ್ವಿ ಮಾಡ್ಕೋಬ್ಯಾಡ್ರೋ ನನ್ನಂಗ ಇರ್ರಿ ಅಂತಂದ್ರ ಕೇಳಲಿಲ್ಲ. ಇವಾಗ ಮದ್ವಿ ಮಾಡ್ಕೊಂಡಾರ ಮಕ್ಕಳ ಮರಿ ಮಾಡ್ಕೊಂಡ ಆರಾಮ್ ಇರ್ತಾನಂತಂದ್ರ ಹಿಂಗಾಗೈತಿ ಜೀವನ ನಿಂದ.
ಅಲ್ಲ, ನೀ ಕೇಳಿ ಸ್ವಲ್ಪ ಇದು ಹೇಳ್ತಿ ಅಂದ್ರ ನೀನ್ ಉಲ್ಟಾ ನನ್ಗ ಭಯ ಆಗತ್ತಿಯಲ್ಲ.
ಆದ್ರೂ ನಿನ್ ಹೆಂಡತಿ ಬಾಳ ಚಂದ ಬೈತಾಳೆ ನಿನ್ನ.
ಆಯ್ತು, ಇನ್ನೂ ನೀನ್ ರೂಢ ಬಿಟ್ಟನ್ನಿ.
ಆದಾತ್ ಬಿಡ, ಮಗ್ಲಾಗ ಹೋದಾಗರ ಮುದ್ದು ಮಾಡ್ತಾಳ ಅಲ್ಲ ಅಲ್ಲ ಕೇಳಾತೀನಿ, ಮಗ್ಲಾಗ ಹೋಗಿರ್ತಿಲ್ಲ ಅವಾಗ ಏನಾರ ರೀಗಿ ಅಂತಾಳೋ.
ಊಟಕ್ಕ ಕೊಡಂಗಿಲ್ಲ ಬರೋಬ್ಬರಿ. ಈಗ ಅಲ್ಲಿದ್ ಮಾತಾಡತ್ತೀನಿ.
ನಾ ಒಂದ್ ಪ್ಲಾನ್ ಹೇಳಿ ನಿನ್ಗ. ಕರೆಕ್ಟ್ ನಾ ಹನ್ನೆರಡು ಗಂಟೆಗೆ ಇಲ್ಲೇ ಇರು.
ಹನ್ನೆರಡು ಗಂಟೆ.
ಹಾ, ನಾ ಹೇಳಿದ್ದೆಲ್ಲ ತಗೊಂಡ್ ಬಾ. ಹನ್ನೆರಡು ಗಂಟೆಗೆ ನೋಡ, ಇಲ್ಲಿಂದ ಡೈರೆಕ್ಟ್ ಆಗಿ ಹೋಗೋನು ಮನಿಗೆ. ಆಮ್ಯಾಲ ನೋಡ ನಡಿ ಕೇಳಿ. ನಾ ಬರ್ಲಿ ಹೆಂಗಂದ್ರ ಲೇಟ್ ಆಗತ್ತೆ.
ಹ್ಮ್, ನೀ ಹೋಗ್.
ಹ್ಮ್ ಬಾಯ್.
ಹ್ಮ್, ಬಾಯ್.
ಹೆಂಡತಿ ಚಿಂತೆ ಆಗೈತ್ಲ, ಲುಂಗಿ ಹಿಂಗಿ ಕಳ್ಕೊಂಡ್ ಹೋದಿ ನೋಡು, ಹುಷಾರ.
ಏ ಸುಮ್ನೆ ಹೋಗ, ಮತ್ ಮಂದಿ ನೋಡ್ತಾರ. ನೀ ಬರೀ ಕಾಡ್ಸೋದಾಗ ಇರ್ತೀಯಲ್ಲ.
ಲುಂಗಿ ಹುಷಾರ್ಲೇ, ಲುಂಗಿ ಹುಷಾರ. ಇಲ್ಲ ಬರ್ತಿದ್ರ ಬಾ, ಹೊಸ ಲುಂಗಿ ಕೊಡ್ಸನ್ಲೇ. ಲುಂಗಿ ಕಳ್ದೈತ್ ನೋಡು, ಹುಷಾರ.
ಹೇಯ್ ನಿಂದ್ರ, ವೈಟ್ ಶರ್ಟ್ ಪ್ಯಾಂಟ್ ಹಾಕೊಂಡ್ ಸವಾರಿ ಎತ್ತ ಕಡೆ ಹೊಂಟೈತೋ?
ಸವಾರಿ ಎತ್ತ ಕಡೆ ಅಂದ್ರ ಕೆಲ್ಸ ಇರ್ತಾವ ಬೆಳಿಗ್ಗೆ ಹೋಗ್ತೇನೆ.
ಹ್ಮ್ ಕೆಲ್ಸ ಇಷ್ಟು ದಿವ್ಸ ಬರೇ ಬನೀನು ಲಪಾಟಿ ಒಳಗಿದ್ದ, ಇವತ್ತು ವೈಟ್ ಶರ್ಟ್ ಪ್ಯಾಂಟ್ ಹಾಕೊಂಡ್ ಹೊಂಟೆ ಅಂದ್ರ ಎಲ್ಲೋ ಹೊಂಟಿದಿ.
ಹಾ, ಇಷ್ಟು ದಿನ ನಸೀಬ್ ಖರಾಬ್ ಇತ್ತ, ಇವತ್ತೊಂದ್ ಸ್ವಲ್ಪ ಚಲೋ ಆಗ್ತೈತಿ.
ಹಾ, ನಶೀಬ್ ಖರಾಬ? ನಿನಗ್ ಯಾರ ಹೇಳಿದ್ರ ನಿನ್ ನಶೀಬ್ ಚಲೋ ಐತಂತಂದ? ನಿನ್ ನಶೀಬ್ ಹುಟ್ಟತ್ಲಾನ ಖರಾಬ್ ಐತಿ.
ಬೆಳಗ್ ಬೆಳಗ್ಗೆ ಅಡ್ಡ ಬಾಯಿ ಹಾಕ್ಬೇಡ ಸರಿ.
ಏ ನಿನಗ ಹೇಳತನ್ನ, ಏನ್ ಹೇಳತನ್ನ ನಿಂಗ?
ಏನ್ ಹೇಳಾತಿ?
ಎಲ್ ಹೊಂಟೆ ಅಂತ ಕೇಳತನ್ನ.
ಕೆಲ್ಸ ಐತ್ ನಂದ, ಅದೆಲ್ಲ ನೀನಾಗ ಹೇಳಕ್ ಆಗಂಗಿಲ್ಲ.
ಏನ್ ಕೆಲ್ಸ? ಇಷ್ಟು ದಿನ ಇಲ್ದವ್ರ ಕೆಲ್ಸ ಇವತ್ತೇನೈತ್ ನಿಂದ? ಬಾ ಕುಂದ್ರಲ್ಲಿ ತಣ್ಣಗ.
ಏನಾರ ಇರ್ಲಿ. ಏ ಹೋಗ,
ಲಾ ಇವ್ನ ಅವನ.
ಓಯ್ ಡಾರ್ಲಿಂಗ್, ಏನ್ ಸಾಹೇಬ್ರು?
ಎಷ್ಟೊತ್ತದ ಕಾಯ್ಸುದದ?
ಹ್ಮ್ ತಡಿ, ನಮ್ ಪಪ್ಪ ಕೊಡ್ಸಿದ್ ಬೈಕ್ ಸ್ಟ್ಯಾಂಡ್ ಬರಬರ್ ಕುಂಡ್ರಲ್ಲ.
ಹೌದಾ?
ಏನು ಮಾಲಿಗಿರಿ ಎಲ್ಲ ಜಬರ್ದಸ್ತಾಗಿ ತಗೊಂಡ್ ಬಂದಿ, ಏನ್ ಪರ್ಮನೆಂಟ್ ಮಾಡ್ಕೊಳೋದೇನ?
ಮತ್ತೆ ಏ ಬುದ್ಧಿ ಕಲಿಸ್ಬೇಕಲ್ಲ ಮತ್ತೆ.
ಬುದ್ಧಿ ಕಲ್ಸ್ಬೇಕಂತಂದ್ರ ಹಂಗ ಹೋಗಿದ್ರ ಕಿತ್ತಲ್ಲೋ ಮರಯ್ಯ.
ನೀನೇ ಹೇಳಿದಲ್ಲ ಮಾಲಿಯದು ತೊಗೊಂಬ ಎಲ್ಲ ಅಂತ ಹೇಳಿ.
ಓಹೋ, ಮಾಲಿ ಅದು ಎಲ್ಲಾ ತಗೊಂಡ್ ಬಾ ಅಂದಿದ್ದಕ್ಕ ಕ್ಯಾಸ್ ಎಲ್ಲಾನು ತಗೊಂಡ್ ಬಂದಿ. ಏನ್ ಸಾಹೇಬ್ರು, ಏನ ಸ್ಕೆಚ್ ಗಿಚ್ ಹಾಕಿಯನ ಹುಡುಗ ಏನೋ ನೋಡಾಕ ಸ್ವಲ್ಪ ಗುಂಡ್ ಗುಂಡ್ಗ ಚಂದ ಅಂತೇಳಿ
ಏ ಸ್ವಾತಿ, ಅದೆಲ್ಲ ಬಿಡು, ಆಕಿ ಬುದ್ಧಿ ಕಲ್ಸುದ್ ನೋಡ್ ಮೊದ್ಲ.
ಕಲ್ಸಿರತ್ ಬಿಡು ಮಾರಯ್ಯ. ಸಮಾಧಾನ ಹಿಡಿಯಟ್ ಅಟ್ಯಾಕ್ ಮಾಡಾಕ್ ಕುಂತಿ.
ಏನ್ ಮಾಡು ನಮ್ಮ ಮುಂದೆ?
ಏನಿಲ್ಲ, ಓಡೋಗೋಣ ಬಾ.
ಏ ನಮ್ಮ ಮನೆಗೆ ಹೋಗು ನಡಿ.
ಏ ಬ್ಯಾವರ್ಸಿ, ಹೆಂಡತಿ ಚಲೋ ಇಲ್ಲ ಅಂತ ಅಂತಿ, ನಮ್ಗೇನಾಗೈತಲ್ಲ ಹುಡ್ಗಿಗೈತೆ ಸೈ.
ಯಪ್ಪ, ಅದೆಲ್ಲ ಹೋಗ್ಲಿ, ನಂದು ನೋಡ್ತೀನ.
ಸರಿ ತಾ ಮಾಲಿ ಹಾಕ್ಲಿನ?
ಏ ಬೇಡ, ಹಾಕು.
ತಾಳಿ ಗಿಳಿ ತಂದೆ ಅದನ್ನ ನಾನ್ ತರ್ಬೇಕ?
ಆಯ್ತು, ಅದು ರೋಡ್ ಕೂಡ ತಂದೇನಿ.
ರೋಡ್ಗಳು ತಂದಿ? ಯಾರ ತಂದಿಯೋ ಮಾರಾಯ?
ಏ ಯಾರ್ದಲ್ಲ, ಮಾರ್ಕೆಟ್ನಾಗ ತೊಗೊಂಬಂದಿನಿ.
ಹಾಕ್ಬಿಡತ ಪರ್ಮನೆಂಟ್ ಗಂಡ ಹೆಂಡತಿ
ಏ ಬೇಡ, ಹಾಕು. ಇದು ಪರ್ಮನೆಂಟ್ ಅಲ್ಲ, ಆಕೆ ಬುದ್ಧಿ ಕೆಲಸ ಸಲುವಾಗಿ.
ತಗೋ ನಡಿ ಹೋಗೋಣ. ಹೊಡ್ಯಾಕ ಬರ್ತೈತ ಅಥವಾ ನಾನ ಹೊಡಿಲ್ಲ?
ಹತ್ತಲಿ ಹತ್ತು, ಸುಮ್ಮನೆ ಎದಕ್ ಜೀವ ತಿನ್ನಾತಿ? ಅಕ್ಕಿನೂ ಹಂಗ, ನೀನು ಒಬ್ಬಾಕಿ ಹಿಂಗ ನೋಡಿ.
ಹಗ್ ಮಾಡ್ಕೊಂಡ್ರ ಹಿಂದ್ ಸರ್ಕೊಂಡ್ರಲ್ಲ
ಹೆಂಗ ಮನ್ಸಿಗೆ ಬರ್ತೈತೆ ಹಂಗ ಕುಂದ್ರ.
ನೋಡೆ. ಹಗ್ ಮಾಡ್ಕೊಂಡ್ ಮತ್ತೆ ನಿನ್ ನನ್ ಮ್ಯಾಲ ಲವ್ ಆದ್ರೆ ಏನ್ ಮಾಡವ?
ಹತ್ತಲಿ ಯಪ್ಪ, ಒಂದ ಸಾಕಾಗೈತಿ ಈಗ.
ಇದನ್ನೊಂದ್ಸಲ ಟ್ರೈ ಮಾಡ್ಲಾ?
ಹತ್ತೇನೀಗ
ಆಯ್ತ್ ತಗೋ ಮಾರಾಯ, ಹೊಳಸ್ಕೋ ಗಾಡಿ. ಹ್ಮ್
ಅಲ್ಲಿ ಆಕಿಗಿಂತ ಜಾಸ್ತಿ ನಿನ್ನ ಜೀವ ತಿನ್ನಾತಿ ಅಲ್ಲಿಗ.
ಏನ ದೋಸ್ತ್ ಅಂತೇಳಿ ಅನ್ನಪ್ಪ, ಅದಕ್ಕೆ ಇಷ್ಟು ತ್ರಾಸ್ ತಗೋತಿ ಅಂತ ಗೊತ್ತಿರ್ಲಿಲ್ಲ. ಕರೆಕ್ಟ್ ಆಗಿ ಹೊಡಿ ಮಂದ್ ಗಾಡಿ.
ಏ ನಂಗೆ ಅಂಜಿಕ್ ಬರತೈತ್ಲಿ, ಏನ್ ಮಾಡ್ಲಿಗ?
ಅಂಜಿಗ್ ಬರೈತಿ ಮುಚ್ಕೊಂಡ್ ನಿಂದ್ರಲೇ ಬ್ಯಾವರ್ಸ್ ನನ್ ಮಗನ. ಹಾ ಅಲ್ಲಿ ಬಂದ್ ಕೆಸ ಪ್ಲಾನ್ ಗಿನ್ ಹೇಳ್ ಕೆಸ ನನ್ನ ಮದಿ ಮಾಡ್ಕ ಹಂಗ ಹಿಂಗ ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಹೇಳ್ ಕೆಸ ಇಲ್ಲಿ ಬಂದ್ ನಾ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ತೀಯ? ಡೊಂಬ್ರಾಟ ಮಾಡ ಪ್ಯಾಂಟ್ ಹಂಗೆ ಕಳದೆ ಬಂದೀವಿ ಇಲ್ಲಿಗ. ಮುಚ್ಕೊಂಡ್ ಒಳಗ್ ಹೋಗೋಣ, ಏನಾಕೈತಿ ಅಂತ ನೋಡೋಣ. ಕರಿ ನೀನ್ ಹೆಂಡ್ತಿನ.
ಲಕ್ಷ್ಮಿ,
ಲಕ್ಷ್ಮಿ ಲಕ್ಷ್ಮಿ ಗಂಡ್ಸಂಗತೆ ಕರಿಯ. ಏ ಲಕ್ಷ್ಮಿ,
ಏ ಲಕ್ಷ್ಮಿ,
ಹಾ ಎಬಸ್ ಎಬಸ್ ಇನ್ನ ತೋರ್ಸಿ ತೋರ್ಸ್ ಎಬಸ್ ಎಬಸ್.
ಏ ಲಕ್ಷ್ಮಿ,
ಯಾವ ನನ್ ಕರ್ಯಾಕತ್ತಾವ?
ನಾನ ನಾನ ಕರೆ
ಏ ಬಾಡ್ಯಾನ್ಕೆ ಮಾಡ್ಕೊಂಡ್ ಬಂದಿಲ್ಲ ಮತ್ ಮಾತಾಡ, ಎದಕ್ ನಡ್ಗಾಕತ್ತಿ? ತೊಡಿ ನಡ್ಗಾತಾವ್, ಕೈಯಾಗ ನಡ್ಗಾತಾವ್, ಸ್ಟೇಡಿಯಂ ನಿಂದ್ರಲೇ ನಿನ್ ನೋವುನ
ಯಾರೀಕಿ ಯಾವಕಿನ್ ಕರ್ಕೊಂಡ್ ಬಂದಿ ನೀನ?
ಮಾತಾಡ
ಅಯ್ಯೋ ನಾವಲ್ಲಪ್ಪ, ಯಾವಕಿನ್ ಮದ್ವಿ ಮಾಡ್ಕೊಂಡ್ ಬಂದಿ? ಓ ಕೊಳ್ಳಾಗ ಮಾರ ಹಾಕೊಂಡ್ ಬಂದಿಲ್ಲ.
ಏಂತ ಹೇಳು,
ನಾನು ಹೆಂಡತಿಗೆ
ಅಯ್ಯೋ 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 ಅಯ್ಯೋ, ಯಾವಕಿನ್ನು ಮಾಲಿ ಯಾರಪ್ಪ ಅಂದ್ರ ನಿಮ್ಗ ಒಳಗ ಒಳಗ್ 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 ಯಾರಪ್ಪ ಅಂದ್ರ ನಿಮ್ಗ? ನಾ ಹೇಳಿದ್ನಿ ಒಳಗ್ ಬಾ ಅಂತಂದ.
ಮನಿ ನಂದೈತಂತ ಹೇಳ.
ತಡಿ, ಹೇಳ್ತೇನೆ ತಡಿ.
ಏನ್ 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 ಹೇಳ್ತೀನಿ?
ಏ ನಂದ ಮನಿ ಇದೆ,
ಯಾರ್ ನನ್ನ ಮನೆ ಇದೆ?
ನಾ ಗಂಡಸದೇನಿ, ಗಂಡಸದಿ ಹೋಗ.
ನಾ ಈಗ ಮದ್ವಿ ಮಾಡ್ತೀನಿ. ಗಂಡಸದನ್ನ.
ಸರಿ ಹೇಳ.
ಬುದ್ಧಿ ಅಂದ್ರ ಸತ್ತ ಹೊಕ್ಕಿ ಬಯ್ಯ ತಾಳಕ್ಕೆ
ಓಯ್ ಮೇಡಮ್ಮ, ಏನ್ ಅವಂಗ ಅಷ್ಟೊಂದ್ ಪರ್ಸನಲ್ ಮಾತಾಡತ್ತಿ?
ಹಲ್ಲೋ, ಕೊಳ್ಳಾಗ ಮಾಲಿ ಹಾಕೊಂಡ ಜೊತೆಗ ಕರಿಮನಿ ಕಟ್ಕೊಂಡ ಹೆಂಡತಿಯಾಗಿ ಸಮೇತ ಬಂದೇನಿ.
ಹಾ ಒಂದೇ ಹೇಳ್ತಿರುವಾಗ ಎರಡನೇ ಹೆಂಡತಿನ ಹೆಂಗ್ ಮದ್ವೆ ಮಾಡ್ಕೊಂಡ್ ಬಂದಿನ?
ಐತಿ ಅವ್ರಿಷ್ಟ, ಗಂಡಸವ್ರ
ಏ
ಗಂಡ್ಸದ ನಗ್ನ ಕೈದನ್ ಮಾಡ್ಕೊಂಡ್ ಬರ್ಬೋದೇನೆ?
ಅವನಿಷ್ಟ ಅದ.
ನಾ ಮಾಡ್ಕೊಂಡ್ ಬಂದ್ರೆ ನೀ ಸುಮ್ನೆ ಇರ್ತೀನ?
ಏ ಮುಚ್ಚ ಬಾಯ್. ನಿನಗೆ ಹೆಂಗ್ ತಾಳಿ ಕಟ್ಟೆ ಅಲ್ಲ, ಆಕಿಗೂ ತಾಳಿ ಕಟ್ಟೆ ಕರ್ಕೊಂಡ್ ಬಂದಿನಿ. ನೀ ಇರ್ತಿದ್ರೆ ಇರ ಸುಮ್ನೆ ನಾಯಿ ಹಂಗ, ಇಲ್ಲಾಂದ್ರೆ ಹೊರಗೆ ಹೋಗ.
ನನಗ್ ನಾ ಏನತ್ತೀನಿ?
ತೋ ಏ ಬಾರ ಹೋಗು ನಾವ್.
ಅಯ್ಯೋ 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 ಅಯ್ಯೋ, ಏನ್ ಮಾಡ್ಕೊಂಡ್ ಬಂದ ಇಮ್ಮ ರೀ?
ಅಲ್ಲಿ ಇವ್ ಕರೆನು ಮದ್ವಿ ಮಾಡ್ಕೊಂಡ್ ಬಂದ.
ಯಪ್ಪ, ಇದೇನು ಏ ಏನ್ ಮಾಡ್ಲಾ? ಆಕಿ ರಾತ್ರಿ ಮಕ್ಕೊಂಡಾಗ ಚಾಕು ಇಕ್ಕು ಹಾಕಿದ್ಲ ಅಂದ್ರೆ ಮದ್ವೆಯಾರ ಮಾಡ್ಕೊಂಡ್ ಬಂದ್ಯಾ, ಅವ್ರ ಅಪ್ಪ ಅವ ಕರ್ಸಿ ಹೊಡ್ಸಿದಂದ್ರ ಯಪ್ಪ ಏನ್ ತಿಳಿಯವಲ್ತ ನಂಗೆ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ?
ಏಯ್ ಹಿಂಗ್ಯಾಕ ಚೊಣ್ಣ ಸರ್ಲದರ್ತೆ ಓಡಾಡಕ್ ಕುಂತಿ?
ಸಣ್ಣ ಸಡ್ಲಲ್ಲ, ಸಣ್ಣದಾಗ ಇಳಾಕತ್ತಾವ ಮೊದ್ಲೇ.
ಅದೆಲ್ಲ ಕೈ ಮುಗಿತೇನೆ, ಕಾಲ್ ಬೀಳ್ತೇನೆ ಮಚ್ಚಿ, ಬಾ ನನ್ಗೆ ಹೆಲ್ಪ್ ಮಾಡಬಾ, ನನ್ ದೋಸ್ತಿ ನೀನ, ನಿನ್ ಬಿಟ್ರೆ ಯಾರಿಲ್ಲ ಅಂತ ದಿಮಾಕ್ ಮಾಡ್ಕೊಂಡ್ ಕರ್ಕೊಂಬಂದ್ ಕೆಲ್ಸ. ಈಗ ಚೊಣ್ಣ ಕೈಯ ಹೊಡ್ಕೊಂಡ್ ಬೆಡ್ ಮೇಲೆ ಓಡಾಡ್ರಿ ನನ್ನ ಮ್ಯಾಗಿಂದ ಉದುರ್ತಾನಂದ್ರೆ ದೇವ್ರ.
ಅಲ್ಲ, ಆಕಿ ಭಾಳ ಡೇಂಜರ್, ಈಗ ಏನ್ ಮಾಡುದು ಗೊತ್ತಾಗವಲ್ತ.
ಏನು ಮಾಡಕ್ಕಾಗಂಗಿಲ್ಲ, ಹೆದ್ರ ಬೇಡ, ಮುಚ್ಕೊಂಡಿರ. ಈಗ ನೋಡಿಗ ಕದ ತೆಗದ್ ನೋಡ್ತೇನೆ, ಆಕಿ ಹೆಂಗ್ ಹನಿಕೆ ನೋಡ್ತಿರ್ತಾಳ.
ಏ ತೆಗಿಬೇಡ, ಕದ ತೆಗಿಬೇಡ.
ಹೇ ಕದ ತೆಗಿಲಿಲ್ಲ ಅಂತಂದ್ರೆ ಆಕಿ ಏನ್ ನಾವ್ ಮಾತಾಡ್ದೆಲ್ಲ ಕೇಳಿಸ್ಕೊತಾಳ. ಈಗ ರಿಯಾಲಿಟಿ ಆಗಿ ತೋರಿಸ್ಬೇಕ. ತಡಿ ಬಾಯ್,
ಏನ್ ರಿಯಾಲಿಟಿ ಆಗಿ
ಸುಮ್ಮಿರೋ ಮಾರಾಯ, ಕಾಲರ ಬೀಳ ನಿಂದೆ. ಹ ನಿನ್ ಹೆಂಡತಿ ಪಾಗಲಾಗದಾಳ ಏನ? ಈಗ ನೀ ಹೆಂಗ್ ಮಾತಾಡ್ಬೇಕು ಗೊತ್ತೈತಿ? ಗೊತ್ತದಲ್ಲ? ಏ ಬಿಡ, ಸರಿ ಆ ಕಡೆ. ಇದೆಲ್ಲ ಹಿಂಗಲ್ರಿ. ಏ ಬಿಡ್ತಿಲ್ ನೀನ, ನೋಡ ಮತ್ ನನ್ನ ಕೈ ಬಿಡ್ ನನ್ನ. ಏ ಸುಳ್ಳು ತಲೆ ಕೆಡ್ಸ್ಬೇಡ, ಕೈ ಬಿಡ್ ನನ್ನ. ಹ್ಮ್ ಅಯ್ಯೋ ಬಿಡ್ರಿ ರೀ, ಬಿಡ್ರಿ. ಅಪ್ಪ ನಿಮ್ ಮೊಸರಿಗೆ ಬುದ್ಧಿ ಕೊಂದ ನಿನ್ ಹೆಂಡತಿ ಬಾಗಲ ನಿಂತಾಳ, ಮಾತಾಡ, ರಿಯಾಕ್ಷನ್ ಕೊಡ.
ಈಗ ಏನ್ ಮಾತಾಡ್ಲಿ? ಮಾತಾಡ್ ಮಾತಾಡ್ ಏನ್ ಮಾತಾಡ್ಲಿ?
ಸತ್ತ ಹೋಗ್ತಿ ಮಗನ, ನಾ ಏನಂತ ಅದಕ್ಕೆ ರಿಯಾಕ್ಷನ್ ಕೊಡ. ಆಯ್ಲ್ ಸ್ಟಡಿ ಹಾಕಿಂದ ರೀ, ಬಿಡ್ರಿ.
ಅಯ್ಯೋ ಒಳಗ್ ಏನ್ ಮಾಡಾಕತ್ತ ನೀವ? ಎಷ್ಟೊತ್ತಾಗ ಕರ್ಕೊಂಡ್ ಹೋಗಿ ಕುಂತ ಹೊಟ್ಟೆ ಖರ ಕಲಸ್ದಂಗ ಆಗತೈತ್ ನನಗ. ಅಲ್ಲ ಇವ್ ಇಲ್ಲಿ ಮುಂದಿದ್ದಾಗ ಒಂದಿಟ್ಟು ದಾತ್ ಮಾಡಾಕತ್ತಿದ್ದಕ್ಕಿಲ್ಲ, ಆದ್ರೆ ಇವ್ ಮತ್ತೊಬ್ಬಕಿನ್ ಮಾಡ್ಕೊಂಡ್ ಬಂದ್ಮ್ಯಾಗ ನನಗ ಎಷ್ಟು ಕೆಟ್ಟ ತ್ರಾಸ ಆಗಾಕತ್ತೈತಲ್ಲ. ರೀ ಕದಾ ತೆಗೀರಿ. ನೀ
ತುಡುಗ್ಬೇಕ್ ಇಲ್ಲೇ ನಿಂತೈತಿ.
ಇಲ್ಲ, ನಾ ತುಡುಗ್ಬೇಕ್ ಏನಿಲ್ಲ, ನನ್ ಗಂಡನ್ ಜೋಡಿ ಮಾತಾಡಾಕ್ ಬಂದಿದ್ದೇನ.
ಹ್ಮ್ ನೀ ನಿನ್ ಗಂಡ ಹೆಂಡತಿ ಮಾತಾಡ್ತಿದ್ದಿ ರೀ, ಬರ್ಬ್ಯಾಡ್ರಿ.
ರೀ ಬರ್ರಿ ಹೊರಗ.
ಅಲ್ಲ ಏನ್ ಕರ್ ತಕ್ಷಣ ಬಂದ್ಬಿಡೋದೆ? ಸುಮ್ಮ ಕುಂತ್ರ ಚಲೋ. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ ಬಂದೇನೆ, ನಮ್ಮಪ್ಪ ಪೊಲೀಸ್ ಅದಾನ ಅನ್ನೋದು ಗೊತ್ತೈತಿ, ಮುಚ್ಕೊಂಡ್ ಸುಮ್ಮ ಕುಂಡ್ರಬೇಕು.
ನಿಮ್ಮ ಅಪ್ಪ ಪೊಲೀಸ್ ಇದ್ರೆ ನಿನ್ನಂತ್ಯಾಕ ನನ್ನ ಅಂತಕೇನಿಲ್ಲ. ರೀ ಬರ್ರಿ ಹೊರಗ. ಅಲ್ಲೇನ್ ಮಾಡತ್ತಿದ್? ಒಳಗ್ ಹೋಗ, ಏನ್ ಮಾಡತ್ತಿದ್ದಲ್ಲ?
ಏ ಮದ್ವಿ ಮಾಡ್ಕೊಂಡ್ ಬಂದೇವ್ ನಾ ಇಬ್ರು.
ಮತ್ ನನ್ನ ಓಡಿಸ್ಕೊಂಡ್ ಬಂದಿ?
ಓಡಿಸ್ಕೊಂಡ್ ಬಂದ್ಲ, ನಿಂಗೂ ಕಟ್ಕೊಂಡ್ ಬಂದೆ. ನೀ ಸರಿಯಾಗಿದ್ರ ಅಕ್ಕಿನ ಯಾಕೆ ತರ್ತಿದ್ದೇನ?
ಸರಿಯಾಗಿ ಸರಿಯಾಗಿ ಹೇಳ್ತೇನಲ್ಲ ನಿನ್ನ ದುರ್ಗವನ್ ಬ್ಯಾನ್ ಹೇಳಿ.
ಏ ತಲೆ ತಿನ್ಬೇಡ ಹೋಗ.
ತಡೀರಿ, ಒಳಗ್ ಹೋಗೋನ್, ಸ್ವಲ್ಪ ಕೆಲ್ಸ ಐತಿ, ಕೆಲ್ಸ ಐತಿ ಒಳಗ.
ರೀ ಮತ್ ಒಳಗ್ ಹೊಟ್ರಿ. ಬ್ಯಾರಿ ಬ್ಯಾಡ್ರಿ ರೀ.
ಹೊಳ್ಳ ಮಳೆ ಬಂದೊಂದ್ ಡಿಸ್ಟರ್ಬ್ ಮಾಡ್ಬೇಡ.
ಏ ಬಂಗಾರಿ, ನೀರ್ ತಗೊಂಬ ಒಂದ್ ಸ್ವಲ್ಪ ಕುಡ್ಯಾಕ.
ರೀ ನೀರ್ರಿ, ನೀರ ರೀ. ನೀನ ಬಂಗಾರಿ ಅಂತ ನಂಗ ಕರ್ದ್ರಲ್ಲ, ನೀರ್ ತಗೋರಿ.
ನೀನ್ ಕರ್ದಿಲ್ಲ, ತರ್ತಾವ ಸರಿ.
ಸರಿ ರೀ ಕಡೆ ತಗೋರಿ.
ರೀ. ನಾನು ನೀರ್ ತಂದೇನಿ ಚರ್ಗಿ ಒಳಗ.
ನೀ ಏನ್ ತಂದು ಕೊಡೋದು ಬೇಕಾಗಿಲ್ಲ. ಊಟ ಅದು ಮಾಡಿದೆ ನೀ?
ಇನ್ನೂ ಇಲ್ರಿ, ಇವಾಗ ಒಂದ್ ಸ್ವಲ್ಪ ಅಡ್ಗಿ ಮಾಡತ್ತೇನೆ. ಅಡ್ಗಿ ಮಾಡ್ಕ್ಯಾಸ ಆಮೇಲೆ ಊಟ ಮಾಡೋಣ. ಇಬ್ರು ಕೂಡ ಒಂದು ನಿಮ್ಮನ್ ಬಿಟ್ಟು ನಾ ಊಟ ಮಾಡ್ತೇನೆ.
ನಡಿ ಊಟ. ಊಟಕ್ಕೆ ಹಚ್ಚ ನಡಿ, ನೀ ಬರ್ತೇನೆ.
ಬರ್ರಿ, ತಿನ್ಕೊಂಡ್ ಬರ್ರಿ.
ರೀ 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 ನಾ ಹಚ್ಕೊಡ್ತೇನ್ರಿ ಊಟಕ್ಕ. ರೀ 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 ಇಲ್ಲಿ ಕುಂದ್ರಿ ರೀ, ಇಲ್ಲಿ ಕುಂದ್ರಿ, ನಾ ಹಚ್ಕೊಡ್ತೇನ್ರಿ ಊಟಕ್ಕ.
ಏ ನೀ ಎಲ್ಲ ಹಾಕೊಡೋದು ಬೇಕಾಗಿಲ್ಲ ನಂಗ. ನೀ ಯಾಕೆ ಊಟಕ್ಕೆ ಹಾಕೊಡು?
ಕೈ ತಕೋ
ರೀ ರೀ ನಾನು ಹಚ್ಕೊಡ್ತೇನ್ರಿ ಊಟಕ್.
ಏ ಬ್ಯಾಡ ನಂಗ, ನೀ ಹೋಗಿ ಸೋಫಾ ಮೇಲೆ ಕುಂದ್ರಾಗ ಆರಾಮ ಫೋನ್ ನೋಡ್ಕೊಂತ.
ನಾ ಒಲ್ಲೆ ಒಲ್ಲೆ ನಾನು ಹಚ್ಕೊಡ್ತೇನೆ ನಂಗ್. ನಾನ್ ಒಲ್ಲೆ ಫೋನ್
ಬ್ಯಾಡ ಅಂದ್ರೆ ಕೇಳ ಒಂದ್ ಮಾತ.
ಕುಂಡ್ರಿ. ಸ್ವಲ್ಪ ಖಾರ ಜಾಸ್ತಿ ಆಗಿತ್ತಲ್ಲ, ಆದ್ರೂ ನೀವು ನನ್ನ ಕೈದ ರುಚಿ ಅಂತಂದ್ರೆ ಖಾರ ಆದ್ರೂ ಸುಮ್ಮನೆ ತಿಂತಿರಲ್ಲ.
ಹ್ಮ್
ರೀ. ನಾನು ಅದೇನ್ರಿ ಇಲ್ಲೇ.
ಸಾಕು ನಂಗ, ನೀ ಊಟ ಮಾಡಿ ಎದ್ ಬಾ.
ಕಂಡ ಬಿಟ್ಟಿದ್ದೇನೋ ತಿಂದ್ರ ದೇವ್ರೇನೋ ಆಯುಷ್ ಜಾಸ್ತಿ ಕೊಡ್ತಾನ ಕಟ್ಟೆ.
ಲಘು ಬಾ ಅಲ್ಲಿ, ಸ್ವಲ್ಪ ಕಾಲು ಸಾತ ಕಾಲು ಊಟಕ್ಕಂತ.
ಹಾ ಈ ಬಂದ್ಲಕ್ಕಿ ಬಂದ್ಲಕ್ಕಿ. ಇಲ್ಲ ರೀ, ನಂಗೆ ಬೇಡ. ಬಂಗಾರ ಹಿಂಗಾರ ಯಾಕ್ ಬೇಕ್ರಿ ಬಂಗಾರ?
ರೀ. ನನ್ ಕರೆನು ತಪ್ಪಾಗೇತ್ರಿ. ನಾ ಇನ್ ಮುಂದ್ ಇಂತ ಕೆಲ್ಸ ಮಾಡುದಿಲ್ರಿ, ಯಾವತ್ತು ಮಾಡುದಿಲ್ಲ
ಏ ಬಿಡ ಕೈ ಸರಿ.
ರೀ. ಹಂಗ್ ಮಾಡ್ಬೇಡ್ರಿ, ನಿಮ್ ಕಾಲ್ ಬೀಳ್ತೇನ್ರಿ. ನಾ ಮಾಡಿದ್ ತಪ್ಪಾಗೇತ್ರಿ ರೀ. ನೀವ್ ಕರೆನು ಅಲ್ಲೇ ನಾನ್ ನಿಮ್ ಬಾಜುಕ ಬಂದ್ ಕೂತೇನಿ. ಕುಂತ್ರೆ ನೀವ್ ನನಗ್ ಒಂದ್ ತುತ್ತು ಕೆತ್ತಿ ಕೈಯಿಂದ ತುತ್ತಿನ್ರಿ. ನಂಗ್ ಎಷ್ಟ್ ಕೆಟ್ಟ ತ್ರಾಸ ಆಗ್ಬಾರ್ದ್ರಿ
ತ್ರಾಸ ಅದು ನಿಂಗ. ಅದ ನಾವ್ ಊಟ ಕೇಳುವಾಗ ತಾಟ ಹೋಗಿತಿರ್ತಿಯಲ್ಲ, ನೀರ್ ಕೇಳಿದಾಗ ಚರ್ಗಿ ಕೈ ಬಿಡ್ತೀಯಲ್ಲ, ಅವಾಗ ತ್ರಾಸ ಆಗೋದ್ ಗೊತ್ತಾಗಿಲ್ಲ. ಗಂಡಗ ಕಾಲಿನ ಧೂಳು ಸಮಾನ ಮಾಡಿದ್ದೀನಿ. ಇದ ಪ್ರೇಮ ಪ್ರಯೋಗ ಬಿಡ,
ರೀ. ನಾ ಮಾಡಿದ್ ಕರೆನು ತಪ್ಪಾಗಿ ರೀ.
ಮುಟ್ಬೇಡ ನಂಗ.
ಹಂಗ
ಈಗೇನೋ ಉಳ್ದಿಲ್ಲ, ಕಬ್ಬು ಕೊಡ್ದ ಬೆಲ್ಲ ಮಾರೈತಿ. ನೀ ಹತ್ತು ಕೊಡೋದು ಉಪಯೋಗ ಇಲ್ಲ.
ನೀ ಸುಮ್ ಕುಂದ್ರ, ನಾ ನಿನ್ ಜೋಡಿ ಮಾತಾಡತಿಲ್ಲ, ನಾನ್ ಗಂಡನ್ ಜೋಡಿ ಮಾತಾಡತೇನ್. ನಾ ನೀ ಮಾತಾಡ್ಬೇಡ ನನಗ್ ಮಧ್ಯೆ ಬಂದ್
ಏನ್ ಹೇಳ್ತಿ? ಆಕಿಗೆ ನಾನ ಕಟ್ಕೊಂಡ್ ಬಂದಿದ್ದೆ.
ರೀ. ನಾ ನಿಮ್ ಜೋಡಿ ಮಾತಾಡತೇನ್ರಿ, ಪ್ಲೀಸ್ ಒಂದ್ ಐದ್ ನಿಮಿಷಾರು ಮಾತಾಡ್ರಿ ನನ್ ಜೋಡಿ.
ಇಲ್ಲ ಕೈ ಬಿಡ್ನಿ ಸರಿ.
ಇಲ್ರಿ, ನಾನ್ ಬಿಡುದಿಲ್ರಿ. ನನ್ ತಪ್ಪಾಗೇತ್ರಿ, ನನ್ ಕ್ಷಮಸ್ರಿ. ನಾ ಇನ್ನೊಂದ್ಸಲ ಇಂತ ಕೆಲ್ಸ ಮಾಡೋದಿಲ್ಲ, ಕ್ಷಮಸ್ರಿ.
ಏನ್ಪಾ ಬಚ್ಚ, ಅಂದಿದ ಮಾತ ಸಾಗಿಸಿ ಬಿಟ್ಟಿ.
ಕುಂದ್ರಿ, ಎಬ್ಬಿಸ್ಕೊ ನಿನ್ ಹೆಂಡ್ತಿನ, ಕುಂದ್ರಸ್ಕೊ ನಿನ್ ಮಗ್ಲಾಗ.
ಬಾ ಕುಂದ್ರ ಬಾ.
ಮತ್ ಇಷ್ಟೋ ತನಕ ಅಕ್ಕಿ ಕುಂದ್ರ ಅಕ್ಕಿ ಕುಂದ್ರ ಅನ್ನತ್ತಿದ್ರಿ.
ಕುಂತರ ಕುಂದ್ರ ಹೇಳ್ತೇನಿ.
ಕುಂದ್ರ. ಯವ್ವ, ನೀನು ಮಾಡೋ ತಪ್ಪುಗಳಿಗೆ ಪಾಪ ನಿನ್ ಗಂಡ ಒಂದ್ ಹೊತ್ತು ಉಂಡ್ರ ಒಂದ್ ಹೊತ್ತು ಉಣ್ಣಂಗಿಲ್ಲ. ನೋಡ, ಸ್ಕೂಲ್ದಾಗಿದ್ದ ಹೆಂಗಿದ್ದ ಗೊತ್ತಾ? ಸ್ಕೂಲ್ದಾಗ ಅವ್ನ್ ನೋಡಿದ್ರೆ ಎಲ್ಲಾ ಸ್ಕೂಲ್ ಹುಡುಗರೆಲ್ಲ ಹಂಗ ಕಾಡಿಸಿದ್ರ ಡುಮ್ಮು ಡುಮ್ಮು ಅಂತೇಳಿ. ಹಂಗಿದ್ದವ್ ನಾ ಹಿಂಗ್ ಮಾಡಿಟ್ಟಿ. ನಿನ್ ಮದ್ವಿ ಮಾಡ್ಕೊಂಡ ಒಂದ್ ವರ್ಷದಾಗ ಈ ನಮ್ಮನೆ ಆಗ್ಯಾನವ. ನಿನಗ ಬುದ್ಧಿ ಕಲ್ಸೋ ಸಂಬಂಧ ನಾನು ನನ್ನ ಬೆಸ್ಟ್ ಫ್ರೆಂಡ್ ನಿನ್ ಗಂಡ ಕೂಡಿ ಮಾಡಿದ ಪ್ಲಾನ್ ಇದೆ. ನನಗೂ ನಿನ್ ಗಂಡಗೂ ಆತರ ಏನೂ ಇಲ್ಲ. ನಿನ್ ಗಂಡ ನನ್ನ ಬಹಳ ಕ್ಲೋಸ್ ದೋಸ್ತ ಅದಾನ. ಏನೋ ದೋಸ್ತ, ನೀನ್ ಅನ್ಕೊಂಡಿರೋ ತರ ಏನೂ ಇಲ್ಲ.
ಈಗ ಯಾ
ಹ್ಮ್ ಚೆನ್ನಾಗಿ ಯಾಮರ್ಸಿದ್ರಿ.
ಹ್ಮ್ ಹ್ಮ್ ಇನ್ ಮುಂದರ ಬುದ್ಧಿ ಬಂತಲ್ಲ.
ಆದ್ರು ಮತ್ ಮೊದ್ಲ ಯಾಕೆ ಹೇಳಿಲ್ ನೀ ನನಗ?
ಮೊದ್ಲ ಹೇಳಿದ್ರೆ ನಿನ್ ಬುದ್ಧಿ ಬರ್ಬೇಕಲ್ಲ.
ಅಂಕಲ್ ನೀವಾದ್ರೂ ಹೇಳ್ಬೇಕಿತ್ತಿಲ್ರಿ.
ಅವಂದು ಕಾಟ ನೋಡ್ಲಾರದ್ಕ ನಾವು ಇದು ಪ್ಲಾನ್ ಮಾಡಿ ಮಾಡಿದ್ದ.
ನಿನ್ ಗಂಡನ ಬುದ್ಧಿ ನರಿ ಬಂತಿಲ್ಲ, ತಪ್ಪಾಗೈತಂತೇಳಿ ಕ್ಷಮೆ ಕೇಳ, ಚೆನ್ನಾಗ್ ಬಾಳೆ ಮಾಡ.
ಬುದ್ಧಿನ ಅರಿವು ಮಾಡಿದೀವ ತಾಯಿ.
ಈಗೇನ್ ಬೇಡ, ಈಗ ನಿಂಗೆ ಅರಿವು ಆತಿಲ್ವ ಅಷ್ಟ ಸಾಕ್ ನನಗ. ಈಗ ಅವಾಜ್ ಮಾಡ್ತೀನಿ ಮತ್ತೆ.
ಹ್ಮ್ ಹ್ಮ್
ಹಂಗೇನಾರ ಮತ್ ನಿನ್ ಗಂಡಗ ಅವಾಜ್ ಮಾಡೋದಂಗಿದ್ರ ಹೇಳ, ನಿನ್ ಗಂಡನ ನಾನೊಂದ್ಸಲಿ ಮದ್ವಿ ಮಾಡ್ಕೊತೇನೆ.
ಹಾ.